ಅಂತ ಹೇಳ್ರಿ ಮಾಸ್ತರ.
ಏನ್ ಹೇಳ್ತಾರ?
ಇವರ ತಾಯಿ ನಮ್ಮ ಸಾಂಬಗ ಮಲಿ ಕುಡಿಸಾಳಂತ ಮಾಸ್ತರ್.
ಹೌದು, ಮಾಯಾಶಕ್ತಿ ಮಲಿ ಕುಡ್ದ ಹಾಲು ಲೋಪನ ತಳಕಿ.
ಅದೇ ಶಕ್ತಿ ಮಲಿ ಕುಡ್ದ ನೀ ಆಗ್ಯದ ದೊಡ್ಡವಣ.
ಹಾ, ಮಲಿಗೆ ಎಲ್ಲಿಂದ ಬಂದು ಹಾಲು?
ಹೌದು,
ಮಲಿಗೆ ಹಾಲು ಬರ್ಬೇಕಾದ್ರೆ ಎಲ್ಲಿಂದ ಬಂದು ಹಾಲು?
ಯಾಕಂದ್ರೆ ನಮ್ಮ ಮಾಯಾಶಕ್ತಿ ಮಲಿ ಕುಡ್ದ ಆಗಿದ್ ನಾವು ದೊಡ್ಡವರು ಅಂತ ಹೇಳ್ಯಾರ ಅಂದ ಬಳಕ ನಡೀಲಿ ಮಾಸ್ತರ್.
ಹಾ,
ಏ ಸಭಾದಾಗ ಬಂದ ನೀನು ಹೆಮ್ಮೆ ಹುಡುಗಿ ನಿನ್ನ ನಿನಗ ತಿಳಿದಿಲ್ಲ ರೀತಿಯ. ಮತ್ತೊಮ್ಮೆ ಕೇಳ ನಿನ್ನ ನಿನಗ ತಿಳಿದಿಲ್ಲ ರೀತಿಯ. ನಿರಾಕಾರದಾಗ ಹೆಣ್ಣ ಇಲ್ಲಂತ ಮೂಲ ಸಂಬದಾಗ ಬರದಾದಿ. ನಿರಾಕಾರದಾಗ ಹೆಣ್ಣ ಇಲ್ಲಂತ ಮೂಲ ಸಂಬದಾಗ ಬರದಾದಿ. ಏ ಪಾರ್ವತಿ ನೋಡ ಪರಮಾತ್ಮ ಕೇಳ್ತಾಳ.
ಪಾರ್ವತಿ ಕೇಳ್ತಾಳೆ ಏನಂತ?
ಏನಂತ ಕೇಳ್ತಾಳೋ?
ಪರಮಾತ್ಮನ ಕೇಳ್ತಾಳೆ, ಈ ಸೃಷ್ಟಿ ಆಕಾರ ಹೆಂಗಾತ?
ಹೌದೌದಲ್ಲ, ಪರಮಾತ್ಮ ಕೇಳ್ತಾಳ ಪಾರ್ವತಿ, ಪ್ರಥಮವಾಗಿ ನೀವು ಸೃಷ್ಟಿ ಸಜ್ಜು ಮಾಡಬೇಕಾದ್ರೆ ಹೆಂಗ ಮಾಡಿರಿ ಪರಮಾತ್ಮ ಅಂತ ಕೇಳ್ತಾಳು.
ಹಾ, ಇವೆಲ್ಲ ಹೆಂಗಾಗೈತೆ ಅಂತ ಕೇಳ್ತಾಳ.
ಈಗ ನೀವೆಲ್ಲ ಸೃಷ್ಟಿ ಮಾಡ್ಬೇಕಾದ್ರ ಹೆಂಗ ಮಾಡಿರಿ, ಏನೇನಾಗೈತಿ ಅಂತ ಕೇಳ್ತಾಳ ತಮ್ಮ.
ಹಾ, ಹೌದು.
ಹೌದು. ಏ ಶಕ್ತಿ ಹೊಟ್ಟಿಲೆ ಶಿವ ಹುಟ್ಟ್ಯಾನಂತೀಯ, ಹುಡುಗಿ ಯಾವ ಗುರುವ ನಿನಗ ಕೊಟ್ಟ ಮದಿಯ? ಮತ್ತೊಮ್ಮೆ ಕೇಳ, ಯಾವ ಗುರುವ ನಿನಗ ಕೊಟ್ಟ ಮದಿಯ? ಏ ಶಿವ ಹುಟ್ಟುವಾಗ ಹೊತ್ತು ಎಷ್ಟ ಏರುತ್ತ ಹೇಳಿ ಹಾಡಬೇಕ ಇದರ ಗತಿಯ. ಶಿವ ಹುಟ್ಟುವಾಗ ಹೊತ್ತು ಎಷ್ಟ ಏರುತ್ತ ಹೇಳಿ ಹಾಡಬೇಕ ಇದರ ಗತಿಯ. ಶಾಹೀನ ನಿನ್ನ ಕೇಳ್ತೀನ, ನಿನ್ನ ಕೇಳ್ತೀನ, ಏನ ಕೇಳ್ತೀನ? ಶಿವ ಹುಟ್ಟ್ಯಾನ ಹೇಳ ಯಾವ ದೀನ? ಪಡಿತಾನ ಮರಕ್ಕೆ ಹೆಸರೇನ ಮರಕ್ಕೆ?
ಹೆಸರೇ
ಕೊಬ್ಬರಿ ಕಾರಿಕ ಸ್ವಾಮಾನ ಪ್ರಸನ್ನ ಹೆಸರೇನ
ಹೆಸರೇನ ಅವನ ಹೆಸರೇ, ಅವನ ಹೆಸರೇ.
ಕೇಳಿ ಬಾರ ನಿನ್ನ ಗುರುವೇನ. ಏ ಯಾತರ ಮ್ಯಾಲ ಕೊತ್ತ ಹಾಲ ಕುಡಿಸ. ಏ ಯಾತರ ಮ್ಯಾಲ ಕೊತ್ತ ಒಂದ ಹಾಲ. ಏ ಹೇಳಿ ಹಾಡಬೇಕ ಇದರ ಗತಿಯ. ಏ ನಿರಾಕಾರದಾಗ ಹೆಣ್ಣ ಇಲ್ಲ,
ಕೂಡಲ ಸಂಬರಾಗ
ಮತ್ತೇನಂತ ಕೇಳ್ತಾರ್ರಿ ಮಾಸ್ತರ? ಯಾಕಂದ್ರ ಆ ಸುಗುಡಿ ಕೇಳ್ತಾರ ನೋಡಿ ಏನಂತ, ಆಕಿ ಈಗ ಚಾನ್ಸ್ ಬಿಟ್ಟಾರಂತ ಆಕಿಗೆ ಮೂರು ಮಂದಿ ಮೊದಲು ಮಾತಾಡ್ಕೊಂಡು ಬರೀ, ಯಾರ್ಯಾರು ಮಾತಾಡ್ಬೇಕು ಏನೇನು ಮಾಡ್ಬೇಕು ಅನ್ನೋದು.
ಏನಂತ ಕೇಳ್ತಾರಪ್ಪ? ಹಾ ಹೇಳುದು ನಾನು, ಕೇಳುದು ನಾನು ಮಾಡಿ ನಿನ್ಕತಕ್ಕ
ಹ್ಞೂ ಇನ್ಕತನ ನಾನ ಕೇಳೋದ ನಾನ ಹೇಳೋದ ಮಾಡೀನಿ.
ಏನೇ ಮಾಡ.
ಏನು ಮ್ಯಾಲತ್ ನೀವು ಮೂರು ಇನ್ನು ನಾವ ಹೇಳ್ತಾನೋ ನೀ ಕೇಳೋದು ಮಾಡಂತ ಹೇಳ್ತಾರ ಮಾಸ್ತರ್.
ಹೌದು
ಯಾಕಂದ್ರೆ ಮೂರು ಮಂದಿ ಮೊದಲು ಮಾತಾಡ್ಕೊಂಡು ಬರೀ ಅಲ್ಲಿ ಕೋಲಿರ್ಲಾಗ ಯಾರು ಮಾತಾಡಬೇಕು ಏನು ಮಾತಾಡಬೇಕು ಅನ್ನುವಂಥದ.
ಹೌದು ಹೌದು.
ಯಾಕಂದ್ರೆ ಹಂಗೇನು ಮಾಡಕ್ ಬರಂಗಿಲ್ಲ ಅಲ್ಲಿ ಮಾಸ್ತರ್.
ಪಗಡಿ ಆಡಿದಾಗ ಏನ್ ಮಾಡು?
ಆಕೆ ಸುಗುಡಿ ಬಂದಾಳು ಏನ್ ಕೇಳ್ತಾಳು?
ಹಾ ಪಗಡಿ ಆಟ ಯಾವಾಗ ಆಡ್ಯಾರ ಅವರು?
ಪರಶುರಾಮನ ಸುದ್ದಿ ತೆಗೆದ.
ಹಾ
ಏನಂತ ತೆಗೆದವು?
ಏನಂತಂದ?
ಪರಶುರಾಮನ ಮತ್ತೆ ಎಲ್ಲವನ್ನ ಸುದ್ದಿ ತೆಗೆದ ಮಾಸ್ತರ್.
ಹೌದು.
ಏನ್ ಮಾಡ್ತಿದ್ರತ್ತ?
ಏನ್ ಮಾಡ್ರು?
ಅವ್ರ ಮನ್ಯಾಗ ಆಕಳ ಇರ್ತತ ಮಾಸ್ತರ್.
ಕಾಮಧೇನು ಆ ಕಡೆ.
ಕಾಮಧೇನು ಆಕಳಿತ್ತು, ಬೇಡಿದಂತ ಪಂಚಪಕ್ವಾನಿ ಎಲ್ಲ ಕೊಡ್ತಿತ್ತು.
ಹಾ
ಅಂತ ಆಕಳ ಅವನ ತೇಕಿತ್ತು. ಅವಾಗ ಏನ್ ಮಾಡಿದ್ರ ಅಂದ್ರ ಮಾಸ್ತರ, ಕಾರ್ತವೀರ ಅರ್ಜುನ ದಂಡದ ಬರ ಎಲ್ಲ ತಗೊಂಡ ಪರಶುರಾಮನ ಜೋಪಡಿತನ ಬಂದ ಒಂದಾನ ಒಂದು ದಿವಸ ಜಮದಗ್ನಿ ತೇಕ ಬಂದಾಗ ಏನ್ ಮಾಡ್ತಾರಂದ್ರ ಕಾರ್ತವೀರ್ಯ ಅರ್ಜುನ ಹೇಳುತ್ತಾನ ಜಮದಗ್ನಿ, ನೋಡು ನನ್ನ ದಂಡದ ದರ್ಬಾರೆಲ್ಲ ತಗೊಂಡು ಬಂದನಿ, ಏ ಇವತ್ತೆಲ್ಲ ನೀವು ಊಟಕ್ಕೆ ನೀಡಬೇಕು ನಮ್ಗೆಲ್ಲರಿಗೂ ಅಂತ ಹೇಳ್ತಾನ ನಾವು ಕಾರ್ತವೀರ್ಯ ಅರ್ಜುನ್.
ಕಾರ್ತವೀರ್ಯ ಅರ್ಜುನ ಬಂದಿಲ್ಲ. ಹಾ ಜಮದಗ್ನಿ ಏನ್ ಮಾಡ್ರು? ಹೌದು. ಇವ್ರಿಗೆಲ್ಲ ಊಟ ಮಾಡಿ. ಹೌದು.
ಹೇಳಿದಾಗ ಏನಂತ ಹೇಳ್ತಾರ್ರಿ ಜಮದಗ್ನಿ?
ನಾವು ಮಾಡಿಸ್ತೀವಿ ಅಂತ ಹೇಳಿದ್ರು.
ಆತ್ರಿ ಅಪ್ಪ ನಿಮ್ಗೆಲ್ಲರಿಗೂ ಅಡಿಗೆ ಮಾಡಿ ನಾವು ಉಣಿಸ್ತು ಅಂತ ಹೇಳ್ತಾರೋ.
ಹಾ
ಅವಾಗ ಚೋಜಿಗೆ ಬೀಳ್ತದ ಹೆಂಗ?
ಹೆಂಗಪ್ಪ?
ನೋಡಾಕರ ಒಂದು ಬಿಂದಿಗೆ ಒಂದು ತತ್ರಾಣಿಗೆ ಅಟ್ಟ ಕಾಣ್ತೈತಿ.
ಹೌದು, ಜೋಪಡಿ ಆಗಿಲ್ಲ ನೀವು.
ಜೋಪಡಿಯಾಗಿ ಇವ ರಾಮ ಇನ್ನು ಹೆಂಗ ನಮಗೆಲ್ಲರಿಗೂ ಉಣಿಸ್ತಾನ ಅಂತೇಳಿ ಅವಾಗ ದಿಗಲಿ ಹಿಡಿತಾರ.
ಹೌದು.
ಹಿಡ್ದಾಗ ಏನ್ ಮಾಡ್ತಾರೋ, ಎಲ್ಲಾರು ದಂಡದಲ್ವರೆಲ್ಲ ಕರ್ಕೊಂಡು ಬಂದ ಏ ಸಾಲಕ್ಕ ಊಟ ಕುಣಿಸಿದ ತಗೊಂಡು ಬರ್ರಿ ನಿಮ್ಮ ಅಡಿಗೆ ಅಂತ ಹೇಳಿದ.
ಊಟ ಮಾಡಿಸ್ರು. ಹಾ.
ಬೇಡಿದಂತ ಪಂಚಪಕ್ವನಿ ಎಲ್ಲ ಊಟ ಮಾಡಿಸಿ ಬಿಟ್ರು ಕಾರ್ತವೀರ್ಯ ಅರ್ಜುನಕ.
ಹೌದು.
ಮತ್ತ ಅವ್ರ ದಂಡದವರೆಗೆ ಎಲ್ಲರಿಗೂ ಉಣಿಸಿದಾಗ ಕಾರ್ತವೀರ್ಯ ಅರ್ಜುನ ಏನ್ ಮಾಡ್ತಾನೋ, ನಿನ್ನ ತೆಕ್ಕ ನೋಡಾಕ ಇದಾಟ ಒಂದು ಹರಿವೆ ಆಟ ಕಾಣ್ತೈತಿ, ನೀ ಎಲ್ಲ ಉಣಿಸಬೇಕಾದ್ರೆ ಹೆಂಗ ಉಣಿಸಿದಿ ನನಗೆ ಹೇಳಬೇಕಂತ ಹೇಳಿದಾಗ, ಏನಿಲ್ರಿ ನಮ್ಮ ಕಡೆ ಪಂಚಪಕ್ವನ ಅನ್ನುವಂಥದ ಕಾಮಧೇನು ಅನ್ನುವಂಥದ್ದು ಒಂದು ಆಕಳತಿ ನಮಗೆ ಬೇಡಿದಂತ ಪಕ್ವಾನ ಎಲ್ಲ ಕೊಡ್ತೈತಿ ಅಂತ ಹೇಳಿದ.
ಏನ್ ಕೇಳ್ತಾರ? ಹಾ. ಹೌದು. ಹೌದು.
ಹೇಳತ್ತೆ ಕಾರ್ತವೀರ್ಯ ಅರ್ಜುನ ಏನಂತ ಹೇಳ್ತಾನೋ, ಆಳ ಬಿಟ್ಟವ ಯಾಕಂದ್ರ ಜೋಪಡಿ ಒಳಗೆ ನಾವು ನೀ ಅದಿ, ನಾ ದೊಡ್ಡ ರಾಜ ಅದ, ನೀ ಇದು ಕಾಮಧೇನು ನನಗ ಸಲ್ಲತದ, ನಿನ್ನ ತೆಗ ಬ್ಯಾಡ ಇದು ಅಂತ ಹೇಳ್ತಾನೋ.
ಹಾ ಅಂತವಾಗ. ಹಾ. ಹೌದು.
ಹೇಳಿದಾಗ ಏನ್ ಹೇಳ್ತಾನೆ ಜಮದಗ್ನಿ?
ಏನ್ ಹೇಳು?
ಬೇಕಾದ್ರೆ ನನ್ನ ಪ್ರಾಣ ಬೇಡ ಕೊಡ್ತಾನ ಕರೆ, ಕಾಮಧೇನು ಆಕಳ ಕೊಡಂಗಿಲ್ಲ ಅಂತ ಹೇಳ್ತಾನೋ.
ಹೌದು.
ಹೇಳಿದಾಗ ಏನ್ ಮಾಡ್ತಾರೆ ಕಾರ್ತವೀರ್ಯ ಅರ್ಜುನ?
ಏನ್ ಮಾಡು?
ಸಿಟ್ಟಿಗೆ ಅವ್ರ ಜೋಡಿ ಯುದ್ಧಾಡಿ ಏನ್ ಮಾಡ್ತಾನಂದ್ರ
ಹಾ.
ಜಮದಗ್ನಿನ ಪ್ರಾಣ ಹೊಡಿತಾನೋ.
ಹೌದು.
ಪ್ರಾಣ ಹೊಡೆದು ಏನ್ ಮಾಡ್ತಾನಂದ್ರ ಕಾಮಧೇನು ತಗೊಂಡು ಹೋಗಿ ಬಿಡ್ತಾನ ಮಾಸ್ತರ್.
ಹೌದು.
ಬಾಲಾಗಿ ಈಕೆ ಎಲ್ಲಮ್ಮ ಏನ್ ಮಾಡ್ತಾಳೋ, ಈಕೆ ಎಲ್ಲಮ್ಮನ ಮತ್ತೆ ಚೀರ್ಯಾಡೋದು ಅಳೋದು ಆಟಲ ಈಕೆದಾಗದು.
ಏನ್ ಮಾಡ್ತಾರ? ಹಾ.
ಏನ್ ಮಾಡಕತ್ತಳ ಅವಾಗ?
ಏನ್ ಮಾಡು?
ಚೀರ್ಯಾಡಿ ಯಾರ ಕರಿತಾಳೋ, ಬಾರಗವ ಪರಶುರಾಮ ಅಂತೇಳಿ ಕರಿಯಾಕತ್ತಳು.
ಅವಾಗ ಎಲ್ಲಿದ್ದೆವು ಪರಶುರಾಮ?
ಅವಾಗ ಪರಶುರಾಮ ಬಂದ ಮಾಸ್ತರ್ ಗಣಪತಿ ಕಡೆ ವಿದ್ಯಾ ಕಲಿಯಾಕ ಹೋಗಿದ ಪರಶುರಾಮ.
ಹೌದು. ಹಾ.
ಹೋಗಿ ಬಂದ ಬರೋದ್ರೊಳಗ ಏನಂತ ಕೇಳ್ತಾನೋ, ಏನಂತಂದ್ರೆ ನೋಡಿ ಹೇಳ್ತಾನ, ನಮ್ಮ ತಂದಿನ ಯಾರು ಹೊಡೆದಾರ ಹೇಳ್ತಾಯಿನಿ ಅಂತ ಹೇಳಿದಾಗ, ಕಾರ್ತಿಕ್ ವೀರರು ನಿಮ್ಮ ತಂದಿನ ಹೊಡೆದ ಕಾಮಧೇನು ಆಕಳ ತಗೊಂಡು ಹೋಗ್ಯಾನ ದಿಟ್ಟ ಅನ್ನೋದು ಎಲ್ಲಮ್ಮ ಅನುಗುಟ್ಟಿಗೆ ಪರಶುರಾಮ ಹೇಳ್ತಾನ, ನನ್ನ ಯಾವಾಗ ನನ್ನ ತಂದಿನ ಹೊಡೆದ ಕಾಮಧೇನು ಎಲ್ಲ ತಗೊಂಡು ಹೋಗ್ಯಾನಂದ್ರ ಪ್ರತಿಜ್ಞೆ ಮಾಡ್ತಾನೆ.
ಏನ್ ಕೇಳಿದ? ಹಾ. ಹಾ. ಹೌದು. ಪ್ರತಿಜ್ಞೆ ಮಾಡ್ತಾರ.
ಏನಂದ್ರ ಕಾರ್ತಿಕ್ ವೀರ ಅರ್ಜುನ್ ನಾಸ್ತಾನೆಲ್ಲ ನಾವು ಹೊಡೆದ ನಾಶ ಮಾಡಿ ಹೊರತು ಅವನ ಅಂಶ ಒಂದು ಉಳಸಂಗಿಲ್ಲ ಅಂತೇಳಿ ವಚನ ಕೊಡ್ತಾನ.
ಹಾ. ನಾಶ ಮಾಡಿ ಬರ್ತಾನ.
ಅವಾಗ ವಚನ ಕೊಟ್ಟು ಬಂದಾಗ ಏನು ಮಾಡ್ತಾನ ಮಾಸ್ತರ?
ಹೌದು. ಏನ್ ಮಾಡಿರಂತ?
ಬರಾಕತ್ತ ಎಲ್ಲಾರು ಹೊಡ್ಕೋತ ಹೊಂಟ ಕರೆ ಹೋಗೋದ್ರೊಳಗ ಏನಾಗಿತ್ತಲ್ಲಿ, ಅವ ಏನು ಮಾಡ್ತಿದ್ದ, ಸೀರೆ ಉಟ್ಟ ಅವ್ರನ್ನ ಬಿಡ್ತಿದ್ದ, ಮತ್ತ ಗಣಮಕ್ಕಳಟ್ಟ ಹೊಡಿತಿದ್ದ.
ಹಾ. ಏನಾಗಿತ್ತು? ಹಾ. ಹೌದು.
ಅವಾಗ ಇಂಥವ್ರು ಮೂರು ಮಂದಿ ಸೀರೆ ಉಟ್ಟ ಬಂದಾರು, ಇವರೇ ಹಿಚಡಿ ಆಗೋಲಾಗ್ಯಾರು ಅಂತ ನಮ್ಮ ಮೇಲೆ ಹಾಕಾತಾನ ಈಕೆ ಸುಗುಡಿ.
ಹಾ. ಲಾಕಣ ಕೊಂಡ್ರವ್ರಂತವ್ರ.
ಯಾಕಂದ್ರೆ ಈ ಸುಗುಡಿ ಹೇಳ್ತಾಳ ಅಂದ ಬಳಕ ಅವ ಏನ್ ಮಾಡ್ತಿದ್ದ ಮಾಸ್ತರ?
ಹಾ. ಹೊರವ ಯಾರವ?
ಹೊಡೆದವ ಯಾರದಾರ ಅಂದ್ರ ಪರಶುರಾಮ ಹೊಡ್ಕೋತ ಹೊಂಟಿದ್ದ.
ಹಾ.
ಅವ ಸೀರೆ ಯಾರಿಗೆ ಉಡಿಸಿ ಬಿಟ್ಟಾನು?
ಯಾರು ಉಳಿಸ್ಯಾನ?
ಅವೇನು ಗಂಡ ಮಕ್ಕಳಿಗೆ ಉಡಿಸ್ಯಾನ ಮಾಸ್ತರ್?
ಇಲ್ಲ.
ಎಂತ ಸುಗುಡಿ ಒಂದು ಬಂದಿರ್ತಾಳೆ ಮಾಸ್ತರ್. ಈಗ ಏನು ಬಂದಾರಲ್ಲ ಇವ್ರು ಮೂರು ಮಂದಿ, ಈಗ ಏನು ಇಬ್ಬರು ಮಂದಿ ಹಿಂದದಾರ ನೋಡಿ, ಎಂತ ಸುಗುಡಿಗಳು ಇದ್ರ ಅಲ್ಲಿ.
ಈಗ ಹೇಳಿಲ್ಲ. ಹಾ.
ಯಾಕಂದ್ರೆ ಈಗ ಅವ್ರು ನಮ್ಮ ಜೋಡಿ ಇರ್ತಾರ, ಅವ್ರ ಸಂಘ ಹೆಚ್ಚು ನಿಮ್ಮ ಜೋಡಿನ ಸಂಘ ಇರ್ತೈತೆ ಅವ್ರದ್ದು, ನಮ್ಮ ಜೋಡಿ ಇರಂಗಿಲ್ಲ ಅವ್ರು.
ಇಲ್ಲ. ಹೌದು.
ಅದರ ಸಂಬಂಧಿಗೆ ಸದ ಅವನು ಸೀರೆ ಉಡಬೇಕಾದ್ರ ಪರಶುರಾಮ ಹೇಳ್ತಾನೆ ಏನಂತ, ಮಕ್ಕಳ ನನಗಂಚಿ ನೀವು ಯಾವಾಗ ಸೀರೆ ಉಟ್ಟರಿ ಅಂದ ಬಳಕ ಇಲ್ಲ ಜಗದಾಗ ನೀವು ಸೀರೆನ ಉಡ್ರಿ ಮಕ್ಕಳ ಅಂತೇಳಿ ಪರಶುರಾಮ ಅವ್ರಿಗೆ ಶಾಪ ಕೊಟ್ಟಾನ.
ಪರಶುರಾಮ ಹಾ ಹೌದು.
ಯಾರಿಗೆ? ಇವ್ರು ಏನು ಹಿಚಿಡ್ಯಾಗಳು ಬಂದಾರ ನೋಡಿ ಇವ್ರ, ಇವರಿಗೆ ಅವ್ರು ಶ್ರಾಪ ಕೊಟ್ಟಾನ ಪರಶುರಾಮ.
ಹಾ
ಏನಂತ, ನನಗಂಜಿ ನೀವು ಯಾವಾಗ ಸೀರೆ ಉಟ್ಟರಿ ಅಂದ್ರೆ ಇನ್ನ ಹಿಂಗಾಗಿ ಉಳಿರಿಪ್ಪ ಅಂತೇಳಿ ಶ್ರಾಪ ಕೊಟ್ಟಾನು.
ಏನಂತ? ಹಾ
ಅದರ ಸಂಬಂಧಿಗೆ ಸದ್ದ ಜಗದಾಗ ಆದ್ರೂ ಉಗಿಬೇಕಾಗಿತ್ತು ಮಾಸ್ತರ್.
ಜನಕ ರಾಜ 500 ಮಂದಿನ ಲಗ್ನ ಆಗಿರತ್ತ ಆ ಟೈಮ್ದಾಗ.
ಹೌದಲ್ಲ? ಅವಾಗ ಹೌದೌದು
ಲಗ್ನಕ್ಕೆ ಯಾರು ಕುಂಡಿರ್ತಾರ ಅವ್ರನ್ನ ಬಿಡವು, ಮುಂದೆ ಯಾರು ಬರ್ತಾರ ಅವ್ರನ್ನ ಹೊಡ್ಕೋತ ಹೊಂಟಿಲ್ಲತ್ತ.
ಕರೆ ಐತಿಲ್ಲ. ಯಾಕಂದ್ರೆ ಪರಶುರಾಮ ಅವನು ಎಲ್ಲ ಹೊಡೆದು ತಗೊಂಡು ಬಂದ ಕಾಮಧೇನು ತನ್ನವರ ಪ್ರಾಣಿ ತಂದಿನಿ ಎಲ್ಲ ಏನು ಮಾಡಿದ, ತನ್ನ ತನ್ನ ಅವನು ಪ್ರಾಣಿ ಏನು ಮಾಡಿದ ಅಂದ್ರೆ ಅವನ ಪ್ರಾಣ ಉಳಿಸಿದ ಅವನು ಮತ್ತು.
ಹೌದು. ಹಾ ಹೌದು.
ಹೌದಲ್ಲ?
ಹಾ
ಜಮದಗ್ನಿ ಪ್ರಾಣ ಉಳಿಸೋ ಗುಟ್ಟಿಗೆ ಅಲ್ಲಿ ಏನಾಗಿತ್ತು, ಮೊದಲು ಅವೇನು ಹೊಡ್ಕೊಂಡು ಹೋಗಿದ್ಲ, ಅಲ್ಲಿ ಇವರು ಎಲ್ಲ ನಮಗ ರಂಗ ತನ ಬಂದಿತ್ತು.
ಹಾ ಹೌದು.
ಎಂದಾಗಲೇ ಪರಶುರಾಮ ಯಾವಾಗ ಜೀವ ತಂದ ಪಡಿಸಿದಲ್ಲ ಅವಾಗ ಮುತ್ತೈದು ನೀವು ಗೊತ್ತು.
ಹೌದು.
ಅವಾಗ ಈಕಿಗೆ ಮುತ್ತೈತನ ಬತ್ತು ಮಾಸ್ತರ್.
ಬಂದೈತಿ.
ಏ ಅಕ್ಕಿಗೆ ಅಲ್ಲಿ ಆಗೈತಿ, ಮತ್ತೆ ಇವ್ರ ನಡಬಾರ್ಕ ಒಬ್ಬ ಅವ್ರಿಗೆ ಏನಾಗೈತಿ, ಆಕಿಗೆ ಎಲ್ಲಮಗೆ ಏನಂತ ಕರೀತಾರೋ, ತಾಯಿ ಅಂತ ಕರೀತಾರೋ, ಜಮದಗ್ನಿಗೆ ತಂದೆ ಅಂತ ಕರೀತಾರೆ.
ಏನಾಗೈತಿ? ಹೌದು.
ಇವ್ರು ಯಾರ
ಇವ್ರು ಜೋಗೋಬೋಲ
ಜೋಗೋಗಳು ಯಾರ ಅವ್ರು ಬೇರೆ ಐತ ಅವ್ರ ಹೆಸರು.
ಸುಳ್ಯಾರ
ಸುಳ್ಯಾರ ಅಂತ ಕರಿ, ಜೋಗತಿ ಅಂತ ಕರಿ, ದೇವದಾಸಿ ಅಂತ ಕರಿ.
ಏಸದು ಓಪ ಹೆಸರು.
ಎಷ್ಟು ಮಂದಿ ಆದ್ರೆ ಇವ್ರ? ಯಾಕಂದ್ರೆ ನೋಡು, ಸುಳ್ಯ ಅಂತೇಳಿ ನಾವು ಕರ್ರ ಬಂದೈತಿ ನಿನಗ, ದೇವದಾಸಿ ಅಂತೇಳಿ ಸರ್ಕಾರದವ್ರು ತೆಗೆದಾರ, ಆದ ಯಾವಾಗ ಬಂದೈತಿ ನಿನಗ?
ಹಾ ಹಾ
ಜೋಗತಿ ಅಂತ ನಾಮಕರಣ ಬಂದೈತಿ, ಆದ ಯಾವಾಗ ಬಂದೈತಿ?
ಹೌದು.
ಯಾಕಂದ್ರೆ ನೋಡು, ನಮಗ ಜ್ವಾಳದ ಕಾಳು ಒಂದೈತಿ ಮಾಸ್ತರ್, ಜ್ವಾಳದ ಬೀಜ ಒಂದೈತಿ.
ಹಂಗ ಹೌದು.
ಮನ್ಯಾಗ ಮಹಾಪ್ರಸಾದ ಅಂದ್ರು, ಮಠದಾಗ ಏನಂತಾರ, ಮಠದಾಗ ಮಹಾಪ್ರಸಾದ ಅಂದ್ರು, ಮನಿ ಒಳಗ ಅನ್ನ ಪ್ರಸಾದ ಅಂದ್ರು ಅಂತ ಈಕಿನ ಹೊತ್ಕೊಂಡು ಹೋಗಿ ಏನಾಗಿ ಮೂರು ಕೂಳ ಇಡ್ತಾರಲ್ಲ, ಗೋರಿಶಾಲದಾಗ ಹೋಗಿ ಅಲ್ಲಿ ಏನಂದಾರು, ಅಲ್ಲಿ ಗೋರಿಶಾಲದಾಗ ಹೋಗಿ ಮೂರು ಕೂಳ ಅಂದಾರು.
ಮಠದಾಗ. ಹೌದು. ಅನ್ನಪ್ರಸಾದ ಮೂರು ಕುಲ,
ನಮ್ಮ ಜ್ವಾಳದ ಬೀಜಕ್ಕೂ ಒಂದು ಹೆಸರು ಐತೆ ಕರೆ, ಮೂರು ಹೆಸರು ಬಿದ್ದಾವ, ಮೂರು ಹೆಸರ ಒಂದೊಂದು ತವಾದಲ್ಲಿ ಬಿದ್ದಾವ.
ಮೂರು ಹೆಸರು ಬರ್ತದೆ. ಹಾ
ಹೌದು? ನೀ ಸುಳ್ಳು ಯಾವಾಗ ಆದಿ, ಜೋಗತಿ ಯಾವಾಗ ಆದಿ, ದೇವದಾಸಿ ಯಾವಾಗ ಆದಿ, ಯಾವ್ಯಾವ ಟೈಮ್ದಾಗ ಆಗೇದಿ?
ಹಾ
ಮತ್ತ ತಾಯಿಗೆ ಎಲ್ಲ ಮಗ ತಾಯಿ ಅಂತ ಕರಿತಿ, ಜಮದಗ್ನಿಗೆ ತಂದೆ ಅಂತ ಕರಿತಿ, ಮತ್ತ ತಂದೆ ಸತ್ರ ತಾಯಿ ಮಕ್ಕಳಿಗೆ ಅಂದ್ರೆ ಬಲಿ ಹೊಡ್ಕೋತಾರಲ್ಲ, ಮತ್ ಇವ್ರ್ಯಾಕ ಬಲಿ ಹೊಡ್ಕೋತಾರ್ರಿ ಮಾಸ್ತರ?
ಏನೇನಾಗ್ಯಾವ? ಹಾ ಹೌದು. ಇಲ್ಲ. ನಿಮ್ಮ ಗಾಡಿ ಯಾವ ಸತ್ಯದ?
ಜೋಗತ್ಯಾರಿ ಗಾಂಧಿ ಯಾವದನು ನೀವ್ ಯಾಕೆ ಬಲಿ ಹೊಡ್ಕೋತೀರಿ?
ಹಾ
ಮತ್ತ ಹೊಳ್ಳಿ ಮುತ್ತೈತನ ಯಾವಾಗ ನಿಮಗ ಬರ್ತೈತಿ?
ಹೌದು.
ಹೌದಲ್ಲ?
ಹಾ
ಎಷ್ಟೊಂದು ನಮ್ಮದು ಐತಿ ನೋಡೋಣ ಮಾಸ್ತರ್. ಯಾಕಂದ್ರೆ ಇನ್ನೇನು ಅವ್ರಿಗೆ ಪಾಳೆ ಬರುವಾಗ ಕಾಣಂಗಿಲ್ಲ, ಅಲ್ಲೇ ಹೋಗುವಾಗ ಹೇಳ್ತಾರ ನೋಡೋಣ.
ಹಾ
ಏ ವಿಸ್ತಾರ ನಿನಗ ಹೇಳ್ತೇನ. ಏ ಗುರು ಮಾರ್ಗವನ್ನು ಬ್ಯಾರೇತಿಯ, ಮತ್ತೊಮ್ಮೆ ಕೇಳ ಗುರು ಮಾರ್ಗವನ್ನು ಬ್ಯಾರೇತಿಯ. ಏ ನಿರಾಕಾರ ಆಕಾರವನಿಂದ ಬಡ್ಡಿ ಆಗ ಮಗನೇತಿಯ. ಏ ಮುರುಗ ನಿರಾಕಾರ ಮಾಡ್ಯಾನ ಆಕಾರ. ಏ ಶಿವನಿಂದ ಸೃಷ್ಟಿಯಾಗ ಮತ್ತೊಮ್ಮೆ ಕೇಳ ಶಿವನಿಂದ ಸೃಷ್ಟಿಯಾಗ. ಏ ಮಾದೇವನ ಭಕ್ತಿ ಇಚ್ಛಾದಿಂದ ಹುಟ್ಟಿ ಬಂದವ ನಿಮ್ಮ ವಿಶ್ವಶಾಂತಿಯ. ಮಾದೇವನ ಭಕ್ತಿ ಇಚ್ಛಾದಿಂದ ಹುಟ್ಟಿ ಬಂದವ ನಿಮ್ಮ ವಿಶ್ವಶಾಂತಿಯ. ಚಿತ್ತಿಟ್ಟ ಕೇಳ ಶಾಹಿರ ಕೇಳ ಶಾಹಿ ವರದ ಹೇಳತೇನ ಮಜಪೂರ. ನಿರಕಾರದಾಗ ಎಲ್ಲ ಎದ್ದಿದೆಲ್ಲ ಪೋರ ಎದ್ದಿದೆಲ್ಲ ಪೋರ. ಯಾರಿಗೆ ಕಲಿಸಾವಂತ ಏ ಸತ್ತಿಲ್ಲ ಹುಟ್ಟಿಲ್ಲ ಹುಟ್ಟಿಲ್ಲ ಸತ್ತಿಲ್ಲ.
ಪರಮಾತ್ಮ ಹೆಂಗದಾನ?
ಏ ಸತ್ತಿಲ್ಲ ಹುಟ್ಟಿಲ್ಲ ಹುಟ್ಟಿಲ್ಲ ಸತ್ತಿಲ್ಲ. ಏ ನಿಜ ವಸ್ತು ಅದು ಬ್ಯಾರೇತಿಯ. ಏ ನಿರಾಕಾರದಾಗ ಎಲ್ಲ ಇಲ್ಲ ಮೂಲ ಕಂಬದಾಗ ಬರದಾತಿಯ.
ಮಹಾದೇವರ ಪರಮಾತ್ಮ ವಿಚಾರ
ಭೂಮಿ ತಾಯಿ ಬಹಳ ದೊಡ್ಡ ಅಂತ ಹೇಳ್ತಿ. ಭೂಮಿ ಅಂತ ಹೇಳ್ತಾರ ಮಾಸ್ತರ.
ಹೌದು.
ಮತ್ತ ನಮಗೊಂದು ಮತ್ತೇನಂತ ಕೇಳ್ತಾರೋ, ಏ ಭೂಮಿ ತಾಯಿ ನೀನು ಹುಡ್ಸೇನೆ ಅಂತ ಹೇಳ್ತಿ, ಸಲುವೈತಿ ಅಂತ ಹೇಳ್ತಿ, ನೀನು ಯಾವ ತರ ಮಾತಾಡ್ತಿ, ಮತ್ತ ನಿಂದ ಹೆಂಗ ಯಾವ ರಾತ್ ನಾನು ಕೇಳ್ತಾರ.
ಏನ್ ಕೇಳ್ತಾರ? ಹಾ, ಮತ್ತೊಂದು ಮಣ್ಣು ಕೊಡ್ತಾಳಂತ.
ಯಾಕ ಭೂಮಿ ಹೆಚ್ಚಿಗೆ ಐತಂತ ನೀ ಹೇಳ್ತಿ ಅಂದ ಬಳಕ ನಾ ಇದನ್ನ ತಗೊಂಡ ಸೃಷ್ಟಿ ಮಾಡೀನಿ, ಹಿಂಗ ಸೃಷ್ಟಿ ಮಾಡೀನಿ, ಹಿಂಗ ಮಾಡೀನಿ ಅಂತ ಹೇಳ್ಬೇಕಲ್ಲ ನೀ ಹೆಚ್ಚಿನ ಆದ್ರ.
ಹಾ, ಹೌದು.
ಹೇಳ್ಯಾರ ಮಾಸ್ತರ್?
ಇಲ್ಲ.
ಬರೇ ಬಾಯಿಲೇ ಬಡಾಯಿ ಮಾಡ್ತಾಳ, ಭೂಮಿ ನಂದೈತೆ ಅಂತ ಹೇಳ್ತಾಳು.
ಹೌದು.
ಆದ್ರೆ ಹಿಂಗ ತಯಾರು ಮಾಡೀನಿ ಅಂತ ಹೇಳ್ಯಾಳನ?
ಇಲ್ಲ.
ಯಾಕ ಆಕೆ ಮಾಡಿದ ಕೆಲ ಆಕಿಗೆ ಮಾಡಾಕು ನೀಗಂಗಿಲ್ಲ, ಅದರ ಸಂಬಂಧ ಆಕಿಗೆ ಹೇಳಾಕು ಬರಂಗಿಲ್ಲ.
ಬರಂಗಿಲ್ಲ.
ಯಾಕಂದ್ರೆ ಭೂಮಿನಿಗೆ ಸದ್ದು ತಯಾರು ಮಾಡ್ಬೇಕಾದ್ರೆ ಯಾರಿಂದ ಮಾಡ್ಯಾರು?
ಯಾರಿಂದ ಆಗೈತಿ?
ನಮ್ಮ ಬಸವಣ್ಣಪ್ಪ ಸಜ್ಜು ಮಾಡ್ಯಾನ ಈ ಭೂಮಿ ಸಜ್ಜು ಮಾಡ್ಬೇಕಾದ್ರೆ.
ಹೌದು.
ಹೆಂಗ ಮಾಡ್ಯಾನ್ರಿ ಮಾಸ್ತರ?
ಹೆಂಗ?
ಜಾಂಬುವಂತನ ಮಕ್ಕಳು 7 ಮಂದಿ ಇದ್ರು.
ಹಾ,
7 ಮಂದಿ ಒಳಗ 4 ಮಂದಿ ಹೆಪ್ಪು ಕೊಟ್ಟಾನ ಇದಕ್ಕೆ ಭೂಮಿಗೆ.
ಹೌದು.
ಹೆಪ್ಪು ಯಾರ್ಯಾರನ್ನ ಕೊಟ್ಟಾನ್ರಿ ಮಾಸ್ತರ?
ಯಾರ್ಯಾರಪ್ಪ?
ರಕ್ತ ಮುನಿ, ಹಾಲು ಮುನಿ, ಹೆಪ್ಪು ಮುನಿ, ಬಿಗು ಮುನಿ.
ಹೌದು.
ಇವ್ರನ್ನ 4 ಮಂದಿ ಯಾವಾಗ ಈ ಭೂಮಿಗೆ ಹೆಪ್ಪು ಕೊಟ್ಟ ಅವಾಗ ಈ ಭೂಮಿ ಗಟ್ಟಿ ಆತು, ಅವಾಗ ಇದು ಸೃಷ್ಟಿ ಆತು ಭೂಮಿ.
ಹೌದು. ಹಾ,
ಮತ್ತೆ ಈಕಿದ್ರ ಪುಚ್ಚಗ ನೀನು ಪೀರಿ ಯಾವಾಗ ಏ ಈ ಕಿಲಾಗ್ಯಾಳ ಮಾಸ್ತರ್ ಈಗ ಸುಳ್ಳು ಹೇಳ್ತಾಳು.
ಈಗೇನಿರ್ತಾಳ? ಹಾ,
ಆದ್ರೆ ಹಂಗೇನಾಗಾಕ ಬರಂಗಿಲ್ಲ. ನಮ್ಮ ಬಸವಣ್ಣಪ್ಪನಿಂದ ಇದು ಸೃಷ್ಟಿ ಆಗೈತಿ.
ಬಸವಣ್ಣಪ್ಪಿಗೆ ಏನ್ ಮಾಡ್ರು?
ಬಸವಣ್ಣಪ್ಪ ಎಲ್ಲ ಸಜ್ಜು ಮಾಡಿದ ಮೇಲೆ ಜಾಂಬುವಂತ ಸಿಟ್ಟು ಬಂದು ಬಿಡ್ತಿ. ಏನಂತೇಳಿ, ನನ್ನ ಮಕ್ಕಳ ಕೊಂದು ಈ ಭೂಮಿಗೆ ಹೆಪ್ಪು ಕೊಟ್ಟದೆ ಅಂದ ಬಳಕ ನಿನ್ನ ಮುರಿದ ತಿನ್ನತನ ಅಂದ ಬಿಟ್ಟು ಅವನು ಜಾಂಬುವಂತ.
ನನ್ನ ಮಕ್ಕಳನ್ನ ಯಾವಾಗ ಕೊಂದದಿ? ಹಾ, ನಿನ್ ಚೆಂದ ಬಿಡ್ತಾನ ಅಂದ.
ಅವಾಗ ಬಸವಣ್ಣಪ್ಪ ಹೇಳ್ತಾರ, ನಾ ಹೆಂಗಾದ್ರೂ ಭೂಮಿ ಸಜ್ಜು ಮಾಡಿ ಚಲನವಲನ ಮಾಡಿಬಿಟ್ಟನಿ, ಸೃಷ್ಟಿ ಎಲ್ಲ ಸಜ್ಜು ಮಾಡೀನಿ, ಭೂಮಿ ಸಜ್ಜು ಮಾಡೀನಿ, ನಾನು ತಿಂದ್ರೆ ತಿನ್ನುವ ಕರೆ ನನ್ನ ಕೊಂಬ ಕೊಳಗ ಮುಚ್ಚತ್ ಹೇಳಿದ.
ಸೃಷ್ಟಿ ಸಜ್ಜು ಮಾಡೇನಿ. ಹಾ, ಹೌದು.
ಯಾರ ಬಸವಣ್ಣಪ್ಪ ಕೊಂಬ ಕೊಳಗ ಮುಚ್ಚತ್ ಹೇಳ್ತಾನ ಜಾಂಬುವಂತಗ.
ಹೌದು.
ಜಾಂಬುವಂತ ಸಿಟ್ಟಿಗೆ ಏನು ಮಾಡ್ತಾನೋ, ಏ ಹತ್ತ ನಾಯಿ ನರಿ ಹರ್ಕೊಂತಿಲ್ಲ ಅಂತೇಳಿ ಭೂಮಿ ತಲೆ ಮೇಲೆ ಹಂಗ ಹೋಗೋದು ಬಿಟ್ಟವ.
ಜಾಮ ಋಷಿ ಹಂಗ ಉತ್ತಕಾಗಿ ಏನಾಗೈತಿ?
ಅದಕ್ಕೆ ಬಸವಣ್ಣಪ್ಪ ಏನಂತ ಶ್ರಾಪ ಕೊಟ್ಟಾನ ಜಾಂಬು ವಂಶಿಗೆ?
ಏನ್ ಮಾಡಿದ್ರು?
ಜಾಂಬು ವಂಶಿಗೆ ಎಂದು ಬಡತನ ಹಿಂಗಬಾರ್ದು ಅಂತೇಳಿ ಬಸವಣ್ಣಪ್ಪ ಶ್ರಾಪ ಕೊಟ್ಟಾನು.
ಹೌದು.
ಈಗ ಸದ್ದ ಜಾಂಬು ವಂಶಿಗೆ ಅಂದ್ರೆ ನೋಡಿ ಸದ್ದ ಕಲಿಯುಗದ ಎಷ್ಟಾದ್ರೂ ಬಡತನ ಐತೆ ಅವ್ರಿಗೆ, ದುಡಿಯೋದಕ್ಕ ತಿನ್ನೋದಕ್ಕ ಅಷ್ಟ ಇಟ್ಟಾನ ದೇವರ.
ಬಡತನ ಐತಿ. ಹೌದು.
ಬಸವಣ್ಣಪ್ಪನ ಶ್ರಾಪ ಐತಿ, ಅಲ್ಲಿ ಹಿಡ್ಕೊಂಡು ಇಲ್ಲಿ ತನ ಬಂದೈತಿ. ಈಗಿಗೂ ಗೊತ್ತಿಲ್ಲ ಅದು ಹುಚ್ಚಿಗೆ.
ಈಗ ಹೇಳ್ತಾರೆ ಬೇರೆ ಬೇರೆ ಹೇಳ್ತಾರವ.
ಏ ಈಕಿಗೆ ಯಾವಾರನ ಬ್ಯಾರೆ ಐತಿ, ನಮ್ಮ ಯಾವಾರನ ಬ್ಯಾರೆ ಐತಿ.
ಮಣ್ಣು ಹೋದಂತ ಪರಮಾತ್ಮ ಅದನ್ನ ಕೇಳ್ತಾಳೆ ಈಕಿ.
ಏ ಹುಚ್ಚ ಹಿಡ್ದೈತಿ ಇವ್ರಿಗೆ ಮಾಸ್ತರ್.
ಹಾ,
ಹಂಗೇನಾಗಿಲ್ಲ, ನಿಮ್ಮ ನಾವೇನು ಓದಿಲ್ಲ.
ಅವಾಗ ಎಲ್ಲಿ ಮಣ್ಣಿತ್ತ?
ಪ್ರಥಮದಲ್ಲಿ ಒಂದು ಗೊಂಬೆ ಸಜ್ಜು ಮಾಡ್ಯಾನ, ಹಿಂದಾಗಡೆ ನೀನು ಹೆಣ್ಣು ಸಜ್ಜು ಮಾಡ್ಯಾನ ಅಂತ ಹೇಳಾಕ್ಲಿ.
ಹಾ
ಏ ನನ್ನ ಮಣ್ಣು ಒಂದು ಸಜ್ಜು ಮಾಡ್ಯಾರ ನೀವು ಈಕೆ ಬಂದಾಳ ಖರೆ ಖರೆ ಮಣ್ಣಿನಿಂದ ಅಲ್ಲ, ಯಾರ ತಲೆ ಕೊಡ್ತೀನಿ ನೀನ?
ಹಾ, ಏನ್ ಕೊಡ್ತಾರು?
ಮಣ್ಣಿನಿಂದಲ್ಲ, ನಮ್ಮ ಪರಮಾತ್ಮನಿಂದ ಸೃಷ್ಟಿ ಆದದೈತಿ.
ಹೌದು.
ನಿಂದಿದ್ರಾಗ ಏನು ಕೂನಿಲ್ಲ, ನಿನಗ ನಾಲ್ಕು ಬರಂಗಿಲ್ಲ, ನೀ ಏನಾಟ ದೊಡ್ಡ ಕಿಣು ಅಲ್ಲ.
ಅಲ್ಲ, ನಿನ್ನ ಮಣ್ಣು ಕೊಡುವಂತ ಏನ್ ಮಾಡ್ಯಾರ?
ಹೌದಲ್ಲ?
ಅಲ್ಲಿ ಕೊಟ್ಟಾರು ನಿನ್ನ ಮಣ್ಣು.
ಏನ್ ಮಾಡ್ಯಾರ ಅಲ್ಲಿ ಮಣ್ಣು ಕೊಡ್ಬೇಕಾದ್ರ?
ಈಗ ಸಾತ್ ಮೇಲೆ ಮಣ್ಣು ಕೊಡ್ತಾರಲ್ಲ, ಇಲ್ಲಿ ಕ್ವಾಟಿನ ತಗೋ ಅಂದಾರ.
ಹೌದ್ರಲ್ಲ? ಹೌದು ಹೌದು.
ನಿನ್ನ ಮಣ್ಣು ಕೊಟ್ಟು ಬರ್ತಾರ ನೋಡು.
ಯಾಕಂದ್ರೆ ನಿನ್ನ ಮಣ್ಣಾಗ ಮುಚ್ಚಿ ಬಂದ್ರ ನಿನ್ನ ಮಣ್ಣು ತೀರೈತಿ, ಅಲ್ಲೇ ಹೋಗಿ ಬಿಡೋತ್ ಹೇಳ್ಯಾರ ಅವ್ರು.
ಹಾ,
ಏ ಭೂಮಿ ತಾಯಿ ಬಾಳ ದೊಡ್ಡ ನಿನ್ನ ಭೂಮಿ ಹೊತ್ತವನ ಎಲ್ಲಿ ಇಡತೀಯ? ಈಗ ಭೂಮಿ ಹೊತ್ತವನ ಎಲ್ಲಿ ಇಡತೀಯ? ಈ ಭೂಮಿ ತಾಯಿ ಹಾಲ ಕುಡಿಸ್ಯಾಳ ಅಂತೀನಿ, ನಿನಗೇನ ತಿಳಿದೀಯ? ಭೂಮಿ ತಾಯಿ ಹಾಲ ಕುಡಿಸ್ಯಾಳ ಅಂತೀನಿ, ನಿನಗೇನ ತಿಳಿದೀಯ? ಭೂಮಿಗೆ ಎಂಬ ಕೊಟ್ಟ ಬಸವಣ್ಣ ಕೊಟ್ಟ ಬಸವ ಹಿಂಗ ಹೇಳತಾವ ಪುರಾಣ. ಭೂಮಿ ಗಂಡ ಯಾರ ಹೇಳಕ ಜಾನ ಹೇಳಕ ಜಾನ. ಮೂರು ಲೋಕದ ಗಂಡ ಅರ್ಜುನ.
ಈ ಭೂಮಿ ತಾಯಿ ದೊಡ್ಡಕ್ಕೆ ಆದ್ರ ಯಾಕಡೆ ಮರೆ ಕೂತ ಕೇಳತ್ತಮ್ಮ ಈಗಿನ.
ಅಲ್ಲ ಮಾಸ್ತರ, ಯಾಕಂದ್ರೆ ನೋಡು, ಹೇಳೋದೊಂದು ಬೇರೆ ಮಾತಾಡೋದೊಂದು ಬೇರೆ ಮಾಡಕೈತಾರ ಅವ್ರ.
ಹಂಗ ಮಾಡ್ಲವ್ರು ನಮ್ದು ಏನು ಬಂದೈತೆ ಅಂತ ಹೊಡಿಬೇಕಲ್ಲ.
ಇರ್ಲಿ ನಡೀಲಿ ಮಾಸ್ತರ. ಏ ಭೃಂಗಿ ಮುನಿಗೆ ನಿನ್ಸರ
ಅನ್ರಿ. ಹಾ.
ಭೃಂಗಿ ಮುನಿಗೆ ನಿನ್ಸೆ ಏ ಹಾಡಬೇಕ ಇದ್ರ ಜನರೇ. ನಿರಾಕಾರದಾಗ ಹೆಣ್ಣಾಗಿಲ್ಲ, ಮೂಲ ಸಂಬಳದಾಗ ಬರವತಿ.